Hi hello friends, welcome back to the Manya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತು ನನ್ನ ಮಗಳ ಬರ್ಡೇ ಇರೋದಕ್ಕೆ ನಾವು ಬೆಳಿಗ್ಗೆನೇ ಒಂದು ಟೆನ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ, ದೇವಸ್ಥಾನಕ್ಕೆ ಬಂದ್ವಿ ಪೂಜೆ ಮಾಡಿಸೋಣ ಅಂತ. ನಾನು ಬೇರೆ ಎಲ್ಲೂ ಹೋಗಲ್ಲ, ಆವತ್ತಿನ ದಿನ ಫಸ್ಟ್ ಈ ಅಮ್ಮನಿಗೆ ಪೂಜೆ ಆಗಿಬಿಟ್ರೆ ನನಗೆ ಅದೇ ಸಂತೋಷ. ನನ್ನ ಮಗಳಿಗೆ ಆರೋಗ್ಯ ಕೊಟ್ಟು ಆ ದೇವರು ಕಾಪಾಡ್ಕೊಂಡು ಹೋಗಲಿ ಅಂತ ನಾನು ಕೋರ್ಕೊಳ್ತೀನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಆ ದೇವರು ಎಲ್ಲ ಆರೋಗ್ಯ ಐಶ್ವರ್ಯ ಕೊಟ್ಟು ನಿಮ್ಮನ್ನ ಕಾಪಾಡ್ಕೊಂಡು ಹೋಗಲಿ. ನನ್ನ ಮಗಳು ಇಲ್ಲಿ ನೋಡ್ತಾ ಇರ್ಬೋದು ಹೇಗೆ ಕಾಳ್ತಾ ಇದ್ದಾಳೆ ನನ್ನ ಬರ್ಡೇ ಗರ್ಲು. ಅವಳು ಸ್ವಲ್ಪ ಸಣ್ಣ ಆಗೋಗಿದ್ದಾಳೆ. ಯಾವತ್ತು ಜ್ವರ ಬಂತು ಆವಾಗಿಂದ ಸ್ವಲ್ಪ ಸಣ್ಣ ಆಗೋದ್ಲು. ಅದಕ್ಕೆ ಮುಂಚೆ ನಾವು ಹೆಸ್ರಿಟ್ಟಿರೋದೇ ಅವಳಿಗೆ ಲಡ್ಡು ಅಂತ, ಆದರೆ ಸಣ್ಣ ಆಗೋದ್ರಿಂದ ಲಡ್ಡುನ ಏನು ದಪ್ಪನೇ ಇಲ್ಲ ಅಂತಾರೆ. ಸೊ ಪರವಾಗಿಲ್ಲ, ಯಾರೇನಾದರೂ ಅಂದ್ಕೊಳ್ಳಿ, ನನ್ನ ಮಗಳು ಹೆಲ್ತಿಯಾಗಿದ್ದಾಳೆ, ನನಗಷ್ಟೇ ಮುಖ್ಯ. ಆ ದೇವರು ಆರೋಗ್ಯವನ್ನು ಕಾ ಕೊಟ್ಟು ಕಾಪಾಡ್ಕೊಂಡು ಹೋದರೆ ನನಗೆ ಸಾಕು, ಬೇರೆ ಏನು ನಾನು ಬೇಡೋದಿಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಆಟಾಡ್ಕೊಂಡಿದ್ದಾಳೆ ಅಂತ. ಅವಳಿಗೆ ನಡೆಯೋಕ್ಕೆ ಶುರು ಆಗಿದ್ದೇ ಬಲೇ ತಲೆ ಹರಟೆ ಆಗೋಗಿದ್ದಾಳೆ. ಓಡಾಡೋದು ಓಡಾಡೋದು, ಮನೆಯಿಂದ ಬರ್ತಾಳೆ, ಸೆಂಟ್ರಲ್ ಮೆಟ್ಲ ಹತ್ರ ನಿಂತ್ಕೊಂಡ್ಬಿಡೋದು, ಕೆಳಗೂ ಹೋಗಲ್ಲ ಮೇಲೇನೂ ಬರಲ್ಲ, ಆ ಥರ ಕಾಟ ಕೊಡ್ತಾಳೆ ನನಗೆ. ತುಂಬ ಅಂದರೆ ತುಂಬ ಆಗೋಗಿದ್ದಾಳೆ. ಮಹಾಮಂಗಳಾರತಿ ಎಲ್ಲ ಆಯಿತು. ನನ್ನ ಮಗಳು ಇನ್ನೂ ಓಡಾಡ್ದಲೇ ಈಗ ಪ್ರದಕ್ಷಿಣೆಗಳು ಸಹ ಹಾಕೋಕ್ಕೆ ರೆಡಿಯಾಗಿದ್ದಾಳೆ ನಮ್ಮ ಲಡ್ಡು ಬೇಬಿ. ನಮ್ಮಮ್ಮ ಹಿಂದೆಯೇ ಹೋಗ್ತಾ ಇದ್ದಾಳೆ ಪ್ರದಕ್ಷಿಣೆ ಹಾಕೋಕ್ಕೆ, ನಾನು ಅವಳ ಹಿಂದೆ ಹೋಗ್ತಾ ಇದ್ದೆ ವಿಡಿಯೋ ಮಾಡಿಕೊಂಡು. ಓಡು ಓಡು ಅಂತ ಇದ್ದೀನಿ, ಅವಳು ಟ್ರೈ ಮಾಡ್ತಾ ಇದ್ದಾಳೆ, ಅಂದರೆ ಆಗ್ತಾಯಿಲ್ಲ, ಇನ್ನೂ ಅವಳಿಗೆ ಶಕ್ತಿ ಸಾಲದು. ಪರವಾಗಿಲ್ಲ, ಇಷ್ಟು ಮಾತ್ರ ಆ ಅಮ್ಮನಿಗೆ ನಾನು ಕೈ ಮುಗಿದು ಬೇಡಿಕೊಂಡೆ, ನನ್ನ ಮಗಳು ಎರಡು ವರ್ಷ ಬರ್ಡೇ ಆಗೋಷ್ಟರಲ್ಲಿ ಓಡಾಡಬೇಕು ಅಂತ. ಯಾಕಂದರೆ ಇವಳು ಒಂದು ಒಂದೂವರೆ ವರ್ಷ ಆದರೂ ನಡೆದಿರಲಿಲ್ಲ. ಆ ಅಮ್ಮನಿಗೆ ಮಡ್ಲಕ್ಕಿ ತುಂಬ್ತೀನಮ್ಮ ಅಂತ ಬೇಡ್ಕೊಂಡಿದ್ದು, ನಾಳೆ ಮಡ್ಲಕ್ಕಿ ಕಟ್ಟಬೇಕು, ಇವತ್ತು ನೈಟೇ ನಡೆದ್ಲು. ನನಗಂತೂ ತುಂಬಾ ಖುಷಿ ಆಗೋಯಿತು. ನನಗೆ ತುಂಬ ಅಂದರೆ ತುಂಬ ನಂಬಿಕೆ ಇದೆ ಈ ಅಮ್ಮ ಮೇಲೆ. ಆಮೇಲೆ ನಾವು ಪುಳಿಯೋಗರೆ ಮಾಡಿದ್ವಿ ಪ್ರಸಾದ ಹಂಚೋಕ್ಕೆ. ಆಮೇಲೆ ಎಲ್ಲರಿಗೂ ಪ್ರಸಾದ ಕೊಟ್ಟು ನನ್ನ ಮಗಳಿಗೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಕೇಳಿಕೊಂಡು ಎಲ್ಲರೂ ವಿಶ್ ಮಾಡ್ತಾಯಿದ್ರು ಮನೆ ಅಮ್ಮನಿಗೆ. ಸರಿ ಅಂತ ಅಲ್ಲಿಂದ ನಾವು ಪ್ರಸಾದ ಎಲ್ಲ ಹಂಚಿ ಅಲ್ಲಿಂದ ನಾವು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಬರ್ಡೇ ಡೆಕೋರೇಷನ್ ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡ್ಕೊಂಡಿದ್ದೆ. ಸರಿ, ಮಾನ್ಯದೇ ಡೆಕೋರೇಷನ್ದು ಐಟಮ್ಸ್ ಎಲ್ಲ ಇತ್ತು, ಸರಿ ಅದನ್ನೇ ನಾನು ಮತ್ತು ಅದನ್ನೇ ಡೆಕ್ರೇಷನ್ ಆಗಿ ಮಾಡಿಕೊಂಡೆ. ಕೇಕು ಅಷ್ಟೇ, ನಾವು ಬೆಳಿಗ್ಗೆನೇ ಆರ್ಡ್ರ್ ಕೊಟ್ಟಿದ್ದು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಮಾತ್ರ. ಅಂದರೆ ಮಾನ್ಯ ಸ್ಕೂಲ್ ಹತ್ರನೇ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನನ್ನ ಮಕ್ಕಳು ಹೇಗೆ ಕಾಣಿಸ್ತಾ ಇದ್ದಾರೆ, ನಿಮ್ಗೆ ಇಷ್ಟ ಆದ್ರೆ ಡ್ರೆಸ್ಸಸ್ ಹೇಗಿದೆ ಕಮೆಂಟ್ ಮಾಡಿ. ಅದೇ ಮಾನ್ಯಕ್ಕೆ ತಂದು ಡೆಕ್ರೇಷನ್ ಐಟಮ್ಸೇ ನಾವು ಸಿಂಪಲಾಗಿ ಮಾಡ್ಕೊಂಡ್ವಿ. ಇದಕ್ಕೇ ಎಲ್ಲರೂ ಜಾಸ್ತಿ ದುಡ್ಡು ಖರ್ಚಾಗಿದೆ ಹಂಗೆ ಹಿಂಗೆ ಅಂತ ಹೇಳಿದರು. ನಾನು ಏನಂದರೆ ಏನೂ ಖರ್ಚು ಮಾಡಿಲ್ಲ. ನನ್ನ ಕೇಕ್ ಸಹ ಒಂದು ಸಾವಿರ ರೂಪಾಯಿ ಒಳಗೇ ಸಿಕ್ತು. ಬಟ್ಟೆಗಳಿಗೆ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಆಯ್ತು ಅಷ್ಟೇ. ಬ ಡೆಕ್ರೇಷನ್ ಐಟಮ್ಸ್ ಎಲ್ಲ ನಾನು ಇಟ್ಕೊಂಡಿದ್ದೆ.
ನೇಹ నిలబెట్టండి.
ಎಲ್ಲ ಕೇಕ್ ತಿನ್ನಿಸಿದ್ದಾಯಿತು. ಹೇಗೆ ಕಾಣ್ತಾ ಇದ್ದೀವಿ ನಾವು ಈ ವಿಡಿಯೋದಲ್ಲಿ? ಇದು ನನ್ನ ಫ್ಯಾಮಿಲಿ ನೋಡ್ತಾ ಇರ್ಬೋದು. ಚೆನ್ನಾಗಿ ಕಾಣ್ತಾ ಇದೆಯಾ? ಚೆನ್ನಾಗಿ ಕಾಣಿದ್ರೆ ಒಂದು ಲೈಕ್ ಮಾಡಿ. ಮತ್ತು ಮಕ್ಕಳಿಗೆ ರೆಡಿ ಆಗೋಕ್ಕಿಂತ ಮುಂಚೆ ರೆಡಿ ಆದಮೇಲೆ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡೆ. ಅದು ಇನ್ಸ್ಟಾಗ್ರಾಮ್ ರೀಲ್ಸ್ ಅಂದರೆ ಸಾಕು, ಈಗಿನ ಕಾಲದ ಮಕ್ಳಿಗೆ ಹೇಳ್ಕೊಡ್ಬೇಕಾಗೇ ಇಲ್ಲ. ಅವರೇ ಹಾಂ ಅಮ್ಮ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಪ್ಲ್ಯಾನ್ಸ್ ಕೂಡ ಕೊಡ್ತಾರೆ. ಸಹಿ ಇದೊಂಥರ ವಿಡಿಯೋ ಮಾಡಿಕೊಂಡು ನೆಕ್ಸ್ಟ್ ನಾನು ಅವ್ರು ರೆಡಿ ಆದಮೇಲೆ ಇದೊಂಥರ ವಿಡಿಯೋ ಮಾಡಿಕೊಂಡು ಎಡಿಟ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಹಾಕಿದ್ದೆ. ಆದರೆ ನಾನು ಆ ವಿಡಿಯೋನ ಇಲ್ಲಿ ಹಾಕಬಾರ್ದು, ಕಾಪಿರೈಟ್ ಆಗುತ್ತೆ, ಅದಕ್ಕೆ ನಾನು ಹಾಕಲಿಲ್ಲ. ನೋಡ್ತಾ ಹೇಗೆ ಕಾಣ್ತಾ ಇದ್ದಾರೆ ಅಂತ ಕಮೆಂಟ್ ಮಾಡಿ ನನ್ನ ಮಕ್ಕಳು. ಈ ವಿಡಿಯೋ ಏನಾದರೂ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನನ್ನ ಚಾನಲ್ನ ಫಾಲೋ ಮಾಡಿ. Thank you.